ಹಾಂ ಹಾಂ ಯಾರು?
ಇವರು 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 ಅಂದ್ರೆ ಇವರಲ್ಲ, ಇವರು ಅದನ್ನೆಲ್ಲ ತಿಳಿಸ್ತಾರೆ, ಅದನ್ನು ತಿಳಿಸಿದ್ದಾರೆ ನಮಗೆ.
ಹಾಂ ಹಾಂ ಹಾಂ
ಮುತ್ತಿನ ಹಳ್ಳಿಯವ್ರಿಗೆ ಮತ್ತೆ ಆಗೈತೆ.
ಮುತ್ತಿನಹಳ್ಳಿ ಅಂತ ನಮ್ಮೂರಿನ ನವರತ್ನಗಳಲ್ಲಿ ಒಂದು ರತ್ನ.
ಮೊದಲು ಮುತ್ಗಾರ ಇದ್ರ ಇಲ್ಲಿ
ನಮ್ಮೂರಲ್ಲಿ ಯಾರೂ ನೂರ ಮೂರು ವರ್ಷ ವಯಸ್ಸಿನವರು ಇಲ್ಲ.
ನೋಡ್ರಿ.
ನಮ್ಮೂರಿನ ಪುಣ್ಯ, ನಮ್ಮೂರಿನ ನಸೀಬ, ನಮ್ಮೂರಿನ
ಹಾಂ ಹಾಂ ಸೌಭಾಗ್ಯ.
ಸೌಭಾಗ್ಯ, ದೈವ,
ದೈವ, ನಮ್ಮೂರಿನ ಸೌಭಾಗ್ಯ, ನಮ್ಮೂರಿನ ಶಬ್ದವಿಲ್ಲ.
ಕಲ್ಯಾಣ, ಕಲ್ಯಾಣ
ಏ ನಮ್ಮ ಊರಂದ್ರೆ
ಸಿದ್ದರಾಮಣ್ಣ, ವಿ ಸಿದ್ದರಾಮಣ್ಣ ಶರಣರು.
ಅಲ್ಲ.
ಈಶ್ವರ ನಮ್ಮದು.
ಶಿವರಾಮಣ್ಣ ಇವರ ಹೆಸರು, ಶಿವ ರಾಮ ಎರಡು,
ಹೋ, ಇದು ಕೂಡಿ
ಮೊದಲು ಮೊದಲು
ಶಿವರಾಮಣ್ಣ.
ಸಿದ್ದರಾಮ ಆಗೈತಿ ಈಗ.
ಮೊದಲು ಶಿವರಾಮ.
ಈ ಬುದ್ಧಿಗೆ ಓದಲಿಕ್ಕೆ ಮುಂದೆ ಆಗಿಲ್ಲ. ಆಗಿದ್ರೆ ಈ ಇವರ ಬುದ್ಧಿ ಅದು ಏನಾಗ್ತಿತ್ತೋ ಆ ಪ್ರಕೃತಿಗೆ ಗೊತ್ತು, ಬಸವೇಶ್ವರರಿಗೆ ಗೊತ್ತು.
ಅಲ್ಲ ಅಲ್ಲ.
ಹೊಗಳಿ ಮಾತಾಡೋದಿಲ್ಲ ನಾನು, ಇದ್ದ ವಿಚಾರ ಸತ್ಯ ಮಾತಾಡ್ತಿದ್ದೀನಿ, ಸತ್ಯ ಮಾತಾಡ್ತಿದ್ದೀನಿ.
ಹ್ಞೂ ಹ್ಞೂ
ಹೌದು
ಆದರೂ ನೀವು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಪುಸ್ತಕಗಳನ್ನು ಬರೆದಿದ್ದೀರಿ,
ಅರವತ್ತು ರೀ,
ಅಯ್ಯ ಅಲ್ಲ,
ಅದರಲ್ಲಿ
ಅರವತ್ತು ಪುಸ್ತಕಗಳು.
ಅರವತ್ತು ಅರವತ್ತು ಗ್ರಂಥಗಳು.
ಅರವತ್ತು ಪುಸ್ತಕಗಳನ್ನು, ಅದರಲ್ಲಿ ವಚನದ ಗುಮ್ಮಟ ನಾಟಕ ಕೊಟ್ಟಿದ್ದೆ ನೀವು
ಹ್ಮ್.
ಹೌದು ಹೌದು ಹೌದು.
ವಚನ ಗುಮ್ಮಟ,
ಈಗ ನೂರ ಮೂರು ವರ್ಷಕ್ಕೆ ಬರ್ದಾರ್ರಿ
ಅಳಕಟ್ಟಿ ಶರಣರು,
ವಚನ ಗುಮ್ಮಟ,
ಅದನ್ನು ವಚನ ಗುಮ್ಮಟ ಪುಸ್ತಕ.
ಅಳಕಟ್ಟಿ ಶರಣರು.
ನೂರ ಮೂರನೇ ವರ್ಷಕ್ಕೆ
blind
ಮೊನ್ನೆ ಹಿಂದಿನ
ಬರ್ದಾರ್ರಿ.
blind belief, blind belief ಏನಿದೆ, ಕಲ್ಲು
ವರ್ಷ ಬರ್ದಾರೆ.
ಹಾ.
ನಾಗರ ಕಂಡರೆ ಹಾರರಿವರಯ್ಯ, ಕಲ್ಲು ನಾಗರ ಕಂಡರೆ ಹಾರರಿವರಯ್ಯ, ನಿಜನಾಗರ ಕಂಡರೆ ಕೊಲ್ಲೆಂಬುವರಯ್ಯ, ನಿಜನಾಗರ ಕಂಡರೆ ಕೊಲ್ಲೆಂಬುವರಯ್ಯ, ಉಣ್ಣೋ ಜಂಗಮ ಬಂದರೆ ನಡಿ ನಡಿ ಎನ್ನುವರಯ್ಯ, ಉಣ್ಣೋ ಜಂಗಮ ಬಂದರೆ ನಡಿ ನಡಿ ಎನ್ನುವರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ಮಾಡುವರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ಮಾಡುವರಯ್ಯ, ಕಲ್ಲು ನಾಗರ ಕಂಡರೆ ಹಾಲರಿವರಯ್ಯ. ಮೊದಲನೇ ನಿದರ್ಶನ, ಮೊದಲನೇ ಇದು ವಚನ ವಚನ ಗುಮ್ಮಟದಲ್ಲಿ.
ನಮ್ಮ ಕೂಡ ನಮ್ಮ ಕೂಡಲ ಸಂಗನ ಕೂಡಲ ಸಂಗನ ಶರಣರ ಕಡೆ ಉದಾಸೀನ ಮಾಡಿದರೆ ಕಲ್ಲ ತಾಗಿದ ಮೆಟ್ಟಿ ಅಂತ ಪರಯ್ಯ.
ಶರಣು ಶರಣು.
ಇನ್ನೂ ನೀವು ಸಾವಿರ ವರ್ಷ ಬದುಕಬೇಕು ಅಂತ ಆ ದೇವರಲ್ಲಿ ನಾನು.
ಕಲ್ಲು ತಾಯಿ
ಅವ್ರ ತತ್ವ ಚಿಂತನೆ ಬದುಕೇ ಬದುಕ್ತಾವ್ರಿ
ಬದುಕ್ತಾರೆ ಅವ್ರ ಅದ್ರ ತತ್ವ ಚಿಂತನೆ ಇದ್ಮೇಲೆ ಸಾವಿರ ವರ್ಷ ಅಲ್ಲ,
ನಮ್ಮೂರಲ್ಲಿ ಯಾರೂ ಸಹ ಇವತ್ತಿನವರೆಗೂ ನೂರು ನೂರು ವರ್ಷ ಆದಲ್ಲಿ ಆಗೋದಿಲ್ಲ.
ನೋಡ್ರಿ. ಈಗ ಯಾರು ಬದುಕದೇ ಇಲ್ರಿ ಈಗ.
ಕಾರಣ ಇಷ್ಟೇ, ನಾವು ಊಟ ಊಟ ಮಾಡ್ತಕ್ಕಂಥ ಆಹಾರ, ಇರ್ತಕ್ಕಂಥ ವಾತಾವರಣ, ಅನುಭವಿಸ್ತಕ್ಕಂಥ ಅನುಭವಗಳು.
ಅರವತ್ತು ವರ್ಷ.
ಮತ್ರಿ ಅಲ್ಲ, ಔಷಧಿ ಇಲ್ಲದೆ ಬದುಕ್ಯಾರ್ರಿ.
ಇದು ಕಾನ್ಸ್ಟೆಂಟ್ ಮೈಂಡ್,
ಹ್ಮ್
ಕಾನ್ಸ್ಟೆಂಟ್ ಮೈಂಡ್.
ಹಾ
ಭಾಳ
ನಾವು ನಿಮ್ಮನ್ನು ಹೊಗಳಿ ತಗಳಿ ಮಾತಾಡೋದಲ್ಲ, ಮಾತಾಡೋದಿಲ್ಲ.
ಅದ್ಭುತ ಅದ್ಭುತ.
ಈ ವ್ಯಕ್ತಿ ನಾನು ಹದಿಮೂರು ವರ್ಷದವನಿದ್ದಾಗ ಇವರು ಸತ್ಯ ಹರಿಶ್ಚಂದ್ರನಲ್ಲಿ ಆವಾಗ ನೊಣಗಳನ್ನು ಹೊಡಿಬೇಕಾದ್ರೆ ಮುಳ್ಳನ್ನು ತಂದು ಆ ಮುಳ್ಳಿನಿಂದ ಹಾರಿಸ್ತಿದ್ರು.
ನೋಡ್ರಿ.
ಮುಳ್ಳಿನಿಂದ ನಾನು ಕಣ್ಣಾರೆ ಬೀರಪ್ಪನ ಗುಡಿಯಲ್ಲಿ ಮುಳ್ಳಿನಿಂದ ಹಾರಿಸ್ತಿದ್ರು ಆ ನೊಣ ಕೊಲ್ಲಲಿಕ್ಕೆ. ಆ ಒಂದು ಬುದ್ಧಿ ಇತ್ತು ಇವರಲ್ಲಿ. ಆದರೆ ಮುಂದೆ ಓದಲಿಕ್ಕೆ ಇವರಿಗೆ ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಇದು ಆಯಿತು.
ಶೆಟ್ಟಿ ಎಂಬೆನೆ ಸಿರಿಯಾಳನ, ಶೆಟ್ಟಿ ಎಂಬೆನೆ ಸಿರಿಯಾಳನ, ಮಡಿವಾಳನೆಂಬೆನೆ ಮಾಸಯ್ಯನ, ಮಡಿವಾಳನೆಂಬೆನೆ ಮಾಸಯ್ಯನ, ಶೆಟ್ಟಿ ಎಂಬೆನೆ ಸಿರಿಯಾಳನ, ಮಾದರನೆಂಬೆನೆ ಚೆನ್ನಯ್ಯನ, ಮಾದರನೆಂಬೆನೆ ಚೆನ್ನಯ್ಯನ, ಡೋಹರನೆಂಬೆನೆ ಕಕ್ಕಯ್ಯನ, ಡೋಹರನೆಂಬೆನೆ ಕಕ್ಕಯ್ಯನ, ಆನು ಹಾರುವನೆಂದಡೆ ನಗುವನಯ್ಯ ಕೂಡಲ ಸಂಗಮದೇ.
ಆದರೂ ದೇವರು
ಶರಣು ಶರಣು.
ಶರಣ ಶರಣಾರ್ಥಿಗಳು.
ಧನ್ಯ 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 ಧನ್ಯ.
ಸರಿ ಸರಿ.
ನಂಜನಗೌಡರು
ನಂಜನಗೂಡು.
ಹಾ
ಅವ್ರ ತಂದೆಯ ಚನ್ನಬಸವನಗೌಡರು, ತಾಯಿ ಮಲ್ಲಮ್ಮ.
ಹಾ ಹಾ
ಅಲ್ಲೇನ ಊರಾಗ ಅವರು ನಮ್ಮ ಜೊತೆಗೆ ಅದಾವ ಮತ್ತಿಹಳ್ಳಿ.
ಮನೆಗಳು.
ಹಾ ಹಾ ಹಾ.
ಅವರು ನಾಟಕದಾಗ ನಾವು ತಾರಾಮತಿ ಪಾತ್ರ, ಇವರು ಇವರು ರೋಹಿತನ ಪಾತ್ರ.
ಹ್ಮ್
ಭಾಳ ಅದ್ಭುತ ನಾಟಕ.
ಹ್ಮ್
ಯಾವ ಸರ್ವಿಸ್ ಕಂಪ್ನಿ ಆಡಲಿಲ್ಲ ಅಂತ ನಾಟಕ ಐತೆ.
ಮತ್ತು ನಿಮ್ಗಿಂತ ಸಣ್ಣವ್ರು ಇದ್ದಂಗೆ ಆತಿವ್ರು.
ಹ್ಮ್ ಹ್ಮ್. ಓ.
ಏ ಭಾಳ ಸಣ್ಣರು.
ಎಷ್ಟು ವಯಸ್ಸು ರೀ ನಿಮ್ದೀಗ?
ಎಂಬತ್ತೇಳು,
ಎಂಬತ್ತೇಳು.
ನೂರ ಮೂರು.
ನೂರ ಮೂರು ವರ್ಷದ ತಾರಾಮತಿ.
ನಮ್ಮ ತಾಯಿ, ನಮ್ಮ ತಾಯಿ.
ಹ್ಮ್ ಹ್ಮ್ ಹ್ಮ್
ಹಾ, ಎಂಬತ್ತೇಳು ವರ್ಷದ ಲೋಹಿತಾಶ್ವ ಮಗ.
ಹ್ಮ್. ಮಗ.
ನಾಟಕದ್ದು ಯಾವ್ದಾರು ಹಾಡು ಹೇಳ್ರಿ.
ಹ್ಞೂ
ಆ ನಾಟಕದ ತಾರಾಮತಿದು ಪೀಸಿಗೆ ಅಂತ ಆಡ್ತಾಳೆ.
ಹ್ಞೂ, ಆಯ್ತು.
ಹಾನ್ ರೀ.
ಪತಿನಾಮವನಿ ಪಾಡು, ಪತಿನಾಮವನಿ ಪಾಡು, ಜನುಮ ಜನುಮ ನೋಡು, ಪತಿನಾಮವನಿ ಪಾಡು.
ಕೈ ಕೊಡ್ರಿ, ಕೈ ಕೊಡ್ರಿ. ನೀವು ಹೇಳ್ರಿ ಲೋಹಿತಾಶ್ವನ್ ಹಾಡು.
ಇನಿಯನ ನಾಮ ಸತಿಗೆ ಪ್ರೇಮ, ಇನಿಯನ ನಾಮ ಸತಿಗೆ ಪ್ರೇಮ, ಮೋದಾತಿಶಯ ನಾಮ, ಜನುಮ ಜನುಮ ಸುಖ ಕಾಡು, ಪತಿನಾಮವನಿ ಪಾಡು.
ಹ್ಮ್ ಹ್ಮ್ ಹ್ಮ್.
ಬೀಸ್ಕೊಂತ ಆಡ್ತಾಳೆ.
ಹ್ಞೂ, ಓಹೋ.
ತಮ್ಮ ಪರಿಚಯ.
ನೀವು ಹೇಳ್ರಿ, ಲೋಹಿತಾಶ್ವನ ಹಾಡು ಹೇಳ್ರಿ.
ಮಾತಾ ಪಿತಾ ಗುರುದೇವೋ ಹಿತ, ಮಾತಾ ಪಿತಾ ಗುರುದೇವೋ ಹಿತ, ಮೌನಿಯ ಸೇವಾ ಮಾಧವ ಸೇವಾ, ಮೌನಿಯ ಸೇವಾ ಮಾಧವ ಸೇವಾ, ಪ್ರೀತಿಯ ಮುರವೈರಿ ಸೇವಾ ಸೇವಾ, ಪ್ರೀತಿಯ ಮುರವೈರಿ ಸೇವಾ ಸೇವಾ, ಮಾತಾ ಪಿತಾ ಗುರುದೇವೋ ಹಿತ.
ಎಷ್ಟು ವರ್ಷದ ಹಿಂದಿನ ಕತೆ ಇದು?
ಹ್ಞೂ, ಭಾಳ ಸಿಕ್ಕರೆ.
ಎಷ್ಟು ವಯಸ್ಸಿತ್ತು ನಿಮ್ಗೆ ಅವಾಗ ನಾಟಕ ಮಾಡುವಾಗ?
ಹದಿಮೂರು ವರ್ಷದಾಗಿದ್ದಪ್ಪ ನಾನು.
ಹದಿಮೂರು ವರ್ಷದ ಹುಡುಗ ಇದ್ದಾಗಿಂದು ಎಂಬತ್ತೇಳು ವರ್ಷಕ್ಕೂ ಅದು ಎಲ್ಲ ನೆನಪಿದೆ ನೋಡ್ರಿ ಡೈಲಾಗ್ಸ್ ಇವ್ರಿಗೆ.
ಗಾಯತ್ರ ಗಾಯ ಗಾಯತ್ರ
ಲೋಹಿತಾಶ್ವನ ನಾಟಕ, ತಾರಾಮತಿ ಲೋಹಿತಾಶ್ವ, ಹರಿಶ್ಚಂದ್ರ ನಾಟಕದ ಪಾತ್ರಗಳಲ್ಲಿ ತಾರಾಮತಿ ಲೋಹಿತಾಶ್ವ ಹದಿಮೂರು ವರ್ಷದ ಬಾಲಕನಾಗಿದ್ದಾಗ ಮಾಡಿದ್ದು.
ನಾಟಕ ಮಾಡಿ.
ಇವತ್ತಿಗೂ ಇವರು ನೂರ ಮೂರು ವರ್ಷ, ಇವ್ರಿಗೆ ಎಂಬತ್ತೇಳು ವರ್ಷ, ಇವತ್ತಿಗೂ ಅದನ್ನ ನೆನಪಿಟ್ಕೊಂಡು ಹಾಡಿದ್ರು. ಅದ್ಭುತ ಅದ್ಭುತ.
ಹರಿಶ್ಚಂದ್ರ ಪಾತ್ರ ಮಾಡಿದ್ದೆ ನಾನು, ಅದು ಮಾಡಿದ್ದೆ.
ಅದನ್ನು ಮಾಡಿದ್ರಾ? ಹಾಂ ಹಾಂ ಹಾಂ
ಅವರು ಸ್ಮಶಾನದಲ್ಲಿ ಹಾಡಾಡ್ತಾರೆ.
ಹಾಂ.
ಮನುಜ ದೇವ ಜೀವಾತ್ಮ ರಾಮ, ಮನುಜ ದೇವ ಜೀವಾತ್ಮ ರಾಮ, ಮನುಜ ದೇವ ಜೀವಾತ್ಮ ರಾಮ, ಮನುಜ ದೇವ ದೈವಾತ್ಮ ರಾಮ, ಧನ ಸತೆ ಸುತ ಮೋಹಮಾಯ, ಧನ ಸತೆ ಸುತ ಮೋಹಮಾಯ, ಮೋಹಮಾಯ, ಮೋಹಮಾಯ.
ಬರ್ತೀನಿ ಸರ್ ನಾನು.
ಆ ಶರಣಾರ್ಥಿ ಅವಕಾಶ.
ಅಜ್ಜಾರಿ, ನಿಮ್ಮ ಹೆಸರೇನು?
ಗುರುಬಸಪ್ಪ.
ಗುರು ಬಸಪ್ಪ.
ಗುರುಬಸಪ್ಪ. ವಯಸ್ಸೆಷ್ಟು?
ಆ ವಯಸ್ಸು ತೊಂಬತ್ನಾಲ್ಕು.
ವಯಸ್ಸು ತೊಂಬತ್ನಾಲ್ಕು.
ಹಾಂ.
ವಾ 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 ವಾ. ನಡ್ಕೊಂಡು ಬಂದಿರಿ ಮನೆಯಿಂದ?
ಹಾಂ.
ಹೊಲಕ್ಕೆ ಹೋಕಾರ.
ಹೊಲಕ್ಕೆ ಹೋಗ್ತೀರಿ ಈಗಲೂ?
ಏನು ಹೋಗಿ ಬರ್ತಾನೆ ಮೆಲ್ಕ್.
ಹೌದಾ?
ಹಾಂ.
ನಿಮಗೆ ಸಿದ್ದರಾಮಣ್ಣ ಶರಣರು ಹೆಂಗೆ ಪರಿಚಯ?
ನಮಗೆ ಚಿಕ್ಕಂದಿನಲ್ಲಿ ಇದೇ ಊರವರು ನಾವು ಅವರು.
ಹಾಂ
ಹಾಂ, ಶಾಲೆ ಓದ್ತಿದ್ವಿ.
<laughs> ಹಾಂ. ಮುಂದೆ
ನಾಟಕ.
ಹಾಂ,
ನಿಮ್ಮ ಒಡನಾಟ ಏನು ಅವ್ರ ಜೊತೆ? ಹೆಂಗೆ ಒಡನಾಟ ನಿಮ್ಮದು?
ನಮಗೆ ಚಿಕ್ಕಂದಿನಿಂದಲೇ ಅವರು ನಾವು ಒಂದೇ ಕ್ಲಾಸ್ ಇಲ್ಲೇ ಓದ್ತಿದ್ವಿ.
ಹಾಂ.
ಅದರಿಂದ ನಮಗೆ ಅವರಿಗೆ ಪರಿಚಯ.
ಹ್ಞೂ.
ಅವರು ಸಿದ್ದರಾಮಣ್ಣನ ಇದು ಮಾಡ್ಕೊಂಡು ವಿದ್ಯಾವಂತರು, ಬುದ್ಧಿವಂತರು ಅವರು.
ಹ್ಞೂ.
ಹಂಗೆ ಧಾರವಾಡ ಅವೆಲ್ಲ ಆ ಕಡೆಗೆ ದಾವಣಗೆರೆ
ಬಸವ ಬಸ ಬಸವ ಕಲ್ಯಾಣ
ಹಾಂ.
ಹೋದರು.
ಬಸವ ಕಲ್ಯಾಣ
ಬಸವ ಕಲ್ಯಾಣ.
ಹಾಂ, ಬಸವ ಕಲ್ಯಾಣ.
ಹಾಂ.
ಹಾಂ, ಈಗ ಈಗ ನಲ್ವತ್ತು ವರ್ಷ ಮೂವತ್ತು ವರ್ಷ ಬಂದದ್ದಿಲ್ಲ, ಇಲ್ಲಿ ಈ ಕಡೆಗೆ ಇದ್ದಿಲ್ಲ, ಆ ಕಡೆಗೆ ಅವ್ರದ್ದು ಒಳ್ಳೆ ಜೋರು ದಾವಣಗೆರೆ.
ಹ್ಞೂ.
ಬಸವ
ಬಸವ ಕಲ್ಯಾಣ.
ಹಾಂ, ಬಸವ ಕಲ್ಯಾಣ.
ಹ್ಞೂ. ನೀವು ಅವರು ಸೇರಿ ನಾಟಕ ಮಾಡಿದ್ದೀರಾ?
ಅವರ ಕಲಿಸಿದ್ರು
ಅವರು ಪೆಟ್ಟಿಗೆ ಮೇಷ್ಟ್ರು.
ಪೆಟ್ಟಿಗೆ ಮೇಷ್ಟ್ರಾ?
ಅವರ ಕಲಿಸಿದ್ರು
ಅವರು
ಹಾಂ.
ಅವರೇ ಬರ್ದದ್ದು ನಾಟಕ.
ನಾಟಕ ಅವರೇ ಬರೆದದ್ದು.
ಯಾವುದದು?
ಬರದ ಬೆಂಗಡೆ,
ಹಾಂ.
ಅರ್ಥಾತ್ ಬಾಯಿ ಸತ್ತ ಬಡವ.
ಅರ್ಥಾತ್ ಬಾಯಿ ಸತ್ತ ಬಡವ.
ಅಯ್ಯೋ. ಹ್ಞೂ.
ನಾಟಕ ಆಡಿದ್ವಿ, ಘನವಾದ ನಾಟಕ ಆತದು.
ಹ್ಞೂ. ಹ್ಞೂ.
ಓಹೋ,
ಎಷ್ಟು ಜನ ಸೇರಿ ನಾಟಕ ಆಡಿದ್ರಿ?
ಒಂದು ಎಂಟತ್ತು ಜನ ಇರ್ಬೋದು.
ನಿಮ್ಮ ಪಾತ್ರ ಏನಿತ್ತು?
ಸಲಾಂ ಸಾವ್ಕಾರ ಹತ್ರ
ಉಮಾಸ.
ಗುಮಾಸ್ತ ಇದ್ದಂಗೆ.
<laughs> ನಿಮ್ಮ ಪಾತ್ರ ಏನು? ಮಾತಾಡ್ರಿ ನೋಡೋಣ ಒಂದೇನಾರು. ತೊಂಬತ್ನಾಲ್ಕು ವರ್ಷದಲ್ಲಿ. <laughs>
ಮುಚ್ಚೋ ಬಾಯಿ ಮನೆ ಮುರುಕ,
ಹಾಂ.
ಹೇಸರ ಕತ್ತಿ ಯೋಗ್ಯತೆಯು ನಿನ್ನಂಥ ನೀತಿ ನೀತಿ ಬಾಯಿರರಿಗೆ ಹೇಗೆ ತಿಳಿಯುವುದು? ಕರುಣಾಳ ಹೃದಯದ ಕತ್ತೆ ಅನ್ನಿಸ್ತೆ. ಕತ್ತೆ ಎಂದರೆ ಯಾರು ಬಲ್ಲಯ್ಯ? ಕಾಳಿಲ್ಲದ ಗೋಳಾಡುತ್ತಾ ಬಾಳು ಸಾಗಿಸುವ ಬಡಜನರನ್ನು ಹಿಡಿದು ಬಡ್ಡಿ ಕಟ್ಟಿರಿ ದುಡ್ಡು ಕೊಡರೆಂದು ಬಲಾತ್ಕಾರ ಮಾಡುವನೊಬ್ಬ ಬಾಯಿ ಬಡ್ಕ ಬಂಡ ಕತ್ತೆ.
<laughs>
ಕತ್ತೆ ಎಲ್ಲರೂ ಕಲಾಮಯ ಜೀವನವನ್ನು ಕಣ್ತೆರೆದು ನೋಡಿ ಅರಿದು ಅರ್ಥ ಮಾಡಿಕೊಳ್ಳದೆ ಹಗಲುಗಣಾಗಿ ನಮ್ಮ ಸಮಾಜ ಕರುಣವಿಲ್ಲದ ಕಟಕ.
ಹ್ಞೂ.
ಇನ್ನೊಂದು ಸಲ ಕೀಳು ಮನದಿಂದ ಕತ್ತೆ ಎಂದರೆ ನೆತ್ತರು ಕೆಮ್ಮಬೇಕಾಯಿತು ನನ್ನ ಎತ್ತರದಲ್ಲಿ.
ಹ್ಞೂ.
ಕತ್ತೆ ಎನ್ನುವುದು ಮಹದಂತ ನಿನಗೆಂತೂ ಗೊತ್ತು? ಕತ್ತೆನವರೆಗೂ ಕಷ್ಟ ಬಂದರೂ ತನ್ನ ಒಡೆಯನ ಹೊರೆ ಹೊತ್ತು ಸಲವುನೆಂದು ಸತ್ ಪ್ರಮಾಣಾದಿ ನಡೆಯುವ ಸಾಧು ಜೀವಿಯ ನಿಜವಾದ ಕತ್ತೆ.
ಅಲ್ಲ, ತೊಂಬತ್ನಾಲ್ಕು ವರ್ಷಕ್ಕೂ ಇಷ್ಟು ನೆನಪಿಟ್ಟಿರಲ್ಲ.
ಹಾಂ, ಇವರ ಗೊತ್ತಿಲ್ಲದೆ ಬರೇ ಕತ್ತೆ ಕತ್ತೆ ಎಂದರೆ ಮತ್ತತನೇ ಬಡವನ ಕತ್ತು ಮುರಿಯುವ ನೀನು ನಿಷ್ಕರುಣೆ ಕತ್ತೆ, ನಿಶಾಚಾರ ಕತ್ತೆ, ನಿರ್ಲಜ್ಜ ಕತ್ತೆ.
<laughs>
ಹಾಂ,
ಯಾರು ಸಾವ್ಕಾರ್ಗೆ ಅಂದ್ಬಿಟ್ರ ನೀವು?
ಮ ಅವನ ಅಂತ ಅನ್ಯಾಯ ಮಾಡಿದ.
ಅದೇ ನೀವು ಗುಲಾಮ ಆಗಿ ಸಾವ್ಕಾರ್ಗೆ ಇಷ್ಟೆಲ್ಲ ಮಾತಾಡಿದ್ರಾ? ಛೇ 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 ಛೇ.
ಹೌದೌದೌದೌದು, ಲೆಕ್ಕಾಚಾರ ಇದ್ದರೆ ನಾನು,
ಗುಲಾಮ ಇಲ್ಲ ಅಂತಂದರೆ ಸಲಾಮ್ ಹೊಡಿಯಲ್ಲ.
ಇಲ್ಲದ್ರೆ ಹಾಂ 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 ಬಡವರ ಕತ್ತು ಮುರಿದು ಬಿಡ್ತೀವಿ ನಾವು.
ಹಾಂ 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 ಹಾಂ
ಬಡವರನ್ನ ಬಡ್ಡಿ ಕಟ್ಟು, ದುಡ್ಡು ಕೊಟ್ಟು, ಕಾಳು ಕೊಡು.
ಹಾಂ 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 ಹಾಂ.
ಹಾಂ, ಹೆಂಗೆ
ಸರಿ ಸರಿ ಸರಿ. ಗುರುಬಸಪ್ಪ ಅವರಿಗೆ ಜಯವಾಗಲಿ.
ಹಾಂ.
ತೊಂಬತ್ನಾಲ್ಕನೇ ವಯಸ್ಸಿಗೆ.
ಹಾಂ.
ಆವಾಗ ಎಷ್ಟು ವಯಸ್ಸು ನಿಮಗೆ ನಾಟಕ ಕಲಿಯುವಾಗ?
ಆವಾಗ ನಲವತ್ತು, ಆವಾಗ ನಾಟಕ ಕಲಿತಾಗ ಆವಾಗ ಮೂವತ್ತು ಮೂವತ್ತೈದು ವರ್ಷ ಇರ್ಬೋದು.
ಹ್ಞೂ. ನೋಡಿರಿ, ಇವಾಗ ಸುಮಾರು ಒಂದು ಐವತ್ತು ವರ್ಷದ ನಂತರ ನೀವು ನೆನ್ಪಿಟ್ಕೊಂಡು ಹೇಳ್ತಿದ್ದೀರಲ್ಲ, ಅದ್ಭುತ ಅದ್ಭುತ.
ಹೌದು ಹೌದು ಹೌದು.
ನಿಮಗೆ ಸಲಾಮ್, ಈಗ ನಮ್ಮ ಸಲಾಮ್. <laughs>
ಬೀಡಿ ತಂಬಾಕು ಮೇಲೆ ಒಂದು ಕವನ. ಲಕ್ಷಾಂತರ ಜನ ಚಟಗಳಿಂದ ದೂರ ಮಾಡಿರ್ತಕ್ಕಂಥ ಪ್ರಸಂಗ ಮಹಾಂತ ಜೋಳಿಗೆ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ. ಇಲ್ಲಿ ನೋಡಿ, ಸರಿಯಾಗಿ ಕೇಳ್ರಿ. ಬೀಡಿ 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 ಎಲ್ಲಿದ್ದ ಬಂದಲೆ ಕೋಡಿ? ಬೀಡಿ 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 ಎಲ್ಲಿದ್ದ ಬಂದಲೆ ಕೋಡಿ? ಸಣ್ಣವ್ರಿಗೂ ದೊಡ್ಡವ್ರಿಗೂ ದಡ್ರಿಗೂ ಜನರಿಗೂ ಎಲ್ಲರಿಗೂ ಮಾಡಿದಿ ಬೋಡಿ, ಎಲ್ಲಿಂದ ಬಂದಿದೆ ಕೋಡಿ? ಕೆಮ್ಮು ದಮ್ಮು ಗೋರು ಕ್ಯಾನ್ಸರ್ ಇವೆಲ್ಲರಿಗೂ ಜೋಡಿ. ಕೆಮ್ಮು ದಮ್ಮು ಗೋರು ಕ್ಯಾನ್ಸರ್ ಇವೆಲ್ಲರಿಗೂ ಜೋಡಿ. ಯಾರು ತಗೊಂಡು ಬಾಯಿ ಇಟ್ಕೊಳ್ತಾರಲ್ಲ ಅವ್ರು ಅವ್ರೊಳಗೆ ಕಳಿಸಿರಿ ತ್ವರೆ ಮಾಡಿ. ಯಾರು ತಗೊಂಡು ಬಾಯಾಗ ಇಟ್ಕೊಂತಾರೆ ಅವ್ರ ಒಳಗೆ ಕಳಿಸಿ ತ್ವರೆ ಮಾಡಿ. ಎಲ್ಲಿಂದ ಬಂದಿಲ್ಲ ಕೋಡಿ? ಕುರಿ ದನ ಕತ್ತೆ ಕುದುರೆ ನೋಡಿದ್ರಲ್ಲ ನನ್ನ ಕಡೆ ಮುಖ ಮಾಡಿ. ಕುರಿ ದನ ಕತ್ತೆ ಕುದುರೆ ನೋಡಿದ್ರಲ್ಲ ನನ್ನ ಕಡೆ ಮುಖ ಮಾಡಿ. ಊರು ಹೊರಸಿನ ಹಂದಿ ಕಾಣ್ತತೆ ಕೀಳು ಮಾಡಿ. ಊರು ಹೊರಸಿನ ಹಂದಿ ಕಾಣ್ತತೆ ನಿನ್ನ ಕೀಳು ಮಾಡಿ. ಥೋ ಥೋ ಥೋ. ಸುಧಾರಿಸಿದ ಮನುಷ್ಯ ಇಟ್ಕೊಳ್ತಾರಪ್ಪ ಸ್ವಾಟಿ ವಾರ ಮಾಡಿ. ಥೋ ಥೋ ಥೋ. ಸುಧಾರಿಸಿದ ಮನುಷ್ಯ ಇಟ್ಕೊಳ್ತಾನಪ್ಪ ಸ್ವಾಟಿ ವಾರ ಮಾಡಿ. ಎಲ್ಲಿದ್ದ ಬಂದಿಲ್ಲ ಕೋಡಿ? ಹಾವು ಸಹ ಓಡ್ತತೆ ನಿನ್ನ ಬೆಳೆ ಕಡೆ ಬೆನ್ ಮಾಡಿ. ಹಾವು ಸಹ ಓಡ್ತತೆ ನಿನ್ನ ಬೆಳೆ ಕಡೆ ಬೆನ್ ಮಾಡಿ. ಕೆಟ್ಟ ವಿಷ ಅಂತ ಹೇಳ್ತಾರೆ ವೈದ್ಯರು ಪರೀಕ್ಷೆ ಮಾಡಿ. ಕೆಟ್ಟ ವಿಷ ಅಂತ ಹೇಳ್ತಾರೆ ವೈದ್ಯರು ಪರೀಕ್ಷೆ ಮಾಡಿ. ಎಷ್ಟೋ ಹೆಣ ಕೊಯ್ದು ತೋರಿಸ್ತಾರೆ ರುಜು ಮಾಡಿ. ಎಲ್ಲಿಂದ ಬಂದಿಲ್ಲ ಕೋಡಿ? ಎತ್ತೆತ್ತ ನೋಡಿದ ಅತ್ತತ್ತ ಬೀಡಿ ಸಿಗರೇಟ್ ಅಂಗಡಿ. ಎತ್ತೆತ್ತ ನೋಡಿದ ಅತ್ತತ್ತ ಬೀಡಿ ಸಿಗರೇಟ್ ಅಂಗಡಿ. ಕರಿತಾ ನಿಮ್ಮನ್ನೆಲ್ಲ ಕೈ ಮಾಡಿ. ಕರಿತಾ ನಿಮ್ಮನ್ನೆಲ್ಲ ಕೈ ಮಾಡಿ. ತಗೊಂಡು ಬಾಯಾಗ ಇಟ್ಕೊಂಡ್ರಿ ಅಂದರೆ ಹೋಗ್ತೀರಿ ಮಣ್ಣು ಕೂಡಿ. ತಗೊಂಡು ಬಾಯಾಗ ಇಟ್ಕೊಂಡಿ ಅಂದರೆ ಹೋಗ್ತೀರಿ ಮಣ್ಣು ಕೂಡಿ. ಎಲ್ಲಿಂದ ಬಂದಿದೆ ಕೋಡಿ? ಅದಕ್ಕಾಗಿ ಬಂಧುಗಳೇ ತುಸು ವಿಚಾರ ಮಾಡಿ. ಅದಕ್ಕಾಗಿ ಬಂಧುಗಳೇ ತುಸು ವಿಚಾರ ಮಾಡಿ. ದುಶ್ಚಟ ದುರ್ಗುಣಗಳವರ ಸಂಘ ಬಿಡಿ. ಲೋಕಗುರು ಬಸವಪ್ರಭು ಮಹಾಂತರ ಪಾದ ಹಿಡಿ. ಲೋಕಗುರು ಬಸವಪ್ರಭು ಮಹಾಂತರ ಬೀ ಮಹಾಂತರ ಪಾದ ಹಿಡಿ. ಬೀಡಿ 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 ಎಲ್ಲಿಂದ ಬಂದಿದೆ ಕೋಡಿ?
ಬಿಡ್ತೀರಾ ಬಿಡಿನ? ತಂಬಾಕು ತಿನ್ನೋದು ಬಿಡ್ತೀರಾ? ತಂಬಾಕು ತಂಬಾಕು ತಮ್ಮ ಅಂದ್ರೆ ತಮ್ಮ ಬಾಕ್ ಅಂದ್ರೆ ಬಾಕ್ ಅಂದ್ರೆ ಚೋರಿ, ತಮ್ಮ ಬಾಕು ಅಂದ್ರೆ ಸ್ವಂತ ಚೋರಿ. ನೀವೇ ಹಿಡ್ಕೊಳ್ಳೋದು ಸಾಯೋದು, ಬೇರೆ ಯಾರು ಬೇಡ ಬೇಡ. ಅನಂತ ರೋಗಕ್ಕೆ ತುತ್ತು ಮಾಡ್ತಕ್ಕಂಥ ಘೋರ ಪಾಪದ ತಂಬಾಕು ಬೆಳಿಬಾರ್ದು ಹೊಲ್ದಾಗ. ಅದು ಯಾರು ಬೆಳಿತಾರಲ್ಲ ಅವ್ರಿಗೆ ಮಹಾಪಾಪ ಬರ್ತದೆ. ಆದ್ದರಿಂದ ಅಕ್ಕಿ, ಗೋಧಿ, ಬ್ಯಾಳಿ ಇದು ಬೆಳೀತಕ್ಕಂಥ ಸಕ್ ಸಿಹಿ ಕೊಡ್ತಕ್ಕಂಥ ಭೂಮಿ ತಾಯಿಯಲ್ಲಿ ವಿಷಕಾರಿ ಆಗ್ತಾರಲ್ಲ ತಂಬಾಕ ರೊಕ್ಕದಾಶಕ್ಕೆ ಎಷ್ಟು ಜನ ಹಾಳು ಮಾಡ್ತಾರೆ. ಕೋಟಿ ಕೋಟಿ ಜನ ಸತ್ತು ಹೋಗಿದ್ದಾರೆ, ಕ್ಯಾನ್ಸರ್ ರೋಗದಿಂದ ಬಳಲ್ತಾ ಇದ್ದಾರೆ. ಇನ್ನಾದ್ರೂ ಎಚ್ಚರ ಆಗಲಿ ಅಂತ ಹೇಳಿಬಿಟ್ಟು ತಮ್ಮೆಲ್ಲರಿಗೂ ಭಕ್ತಿಯ ಶರಣಗಳನ್ನು ಅರ್ಪಿಸ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಟಗಳನ್ನು ಬಿಟ್ಟವರಿಗೆ ಜಯವಾಗಲಿ, ಚಟಗಳಿಂದ ದೂರಾದವರಿಗೆ ಜಯವಾಗಲಿ, ಮಾತದೊಳಗೆ ಜಯವಾಗಲಿ. ಶರಣಾರ್ಥಿ.